ಅಣ್ಣ, karnataka maharastra ದ paiwan ಅಷ್ಟೇ ಅಲ್ಲ, ದಿಲ್ಲಿ, hariyana, ಪಂಜಾಬ್ ಎಷ್ಟು ರಾಜ್ಯಗಳದಾವ, ಎಲ್ಲಾ ರಾಜ್ಯದ paiwan ಎಲ್ಲೆಲ್ಲಿ ಕುಸ್ತಿ ಆಡ್ತಾರ ಅವ್ರ ಜೊತೆ ಕುಸ್ತಿ ಆಡಿ karnataka ಅಂದ್ರ ಕುಸ್ತಿ ಒಳಗ ಕಾರ್ತಿಕ್ ಅನ್ನುವಂಗ ತಿರುಗಿ ನೋಡುವಂಗ ಹವಾ ಕ್ರಿಯೇಟ್ ಮಾಡ್ತಕ್ಕಂತ ಒಬ್ಬ ಕಾರ್ತಿಕ್ paiwan. paiwan ಕಾರ್ತಿಕ್ ಅವ್ರ ತೂಕ ಅಂತೂ ನಿಮ್ಗೆ ಗೊತ್ತೈತಿ, ಒಂದು 82ರಿಂದ 85 86 ಕೆಜಿ, ಒಂದ್ 2 ಕೆಜಿ ಹೆಚ್ಚು ಕಡಿಮೆ ಐತಿ. 32 ವರ್ಷ ವಯಸ್ಸ, ಅನುಭವದಲ್ಲಿ ಅಮೃತ ಐತಿ. ಅನುಭವದಲ್ಲಿ ಅಮೃತ ಐತಿ ಅಂತ ಶ್ರೇಷ್ಠ ಕುಸ್ತಿ ಪಡೆ ಚಪ್ಪಾಳೆ ತಟ್ಟಿ ನಾವೇನಪ್ಪಾ ಅಂದ್ರೆ ಸರಿ ಹುರಿದುಂಬಿಸೋಣ. ಹಾಗೆ ಅವ್ರ ಎದುರಾಗಿರ್ತಕ್ಕಂಥ ಗುರುತೇಜ್ paiwan, ಇವರು ಸಹ ಸಾಮಾನ್ಯ paiwan ಇಲ್ಲ, ಜೂನಿಯರ್ ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪದಕ ವಿಜೇತ paiwanರು ಗುರುತೇಜ್. ಹೂವಿನ ಚಡ್ಡಿ ಹಾಕ್ಯಾರ, ಕರಿದ ಕಾಣಕತೈತಿ, ಚಡ್ಡಿ ತಟ್ಟಿ ಹಾಗೆ ಚಪ್ಪಾಳೆ ತಟ್ಟಿ paiwan ಆಶೀರ್ವದಿಸ್ಬಿಡ್ರಿ ಕೊಟ್ಟು. ಹ್ಯಾಂಡ್ರಾಜ್ ಗುರೂಜಿ, ಈ paiwan ಬಗ್ಗೆ ನಿಮ್ಗೆ ಏನ್ ಹೇಳಿದ್ರು ಕಡಿಮೆ, ಯಾಕಂದ್ರ ವಿಶ್ವ ಚಾಂಪಿಯನ್ ಅಲ್ಲಿ ಬಂಗಾರ ಪದಕ ವಿಜೇತ paiwan ಅವರು ಗ್ರೀಕೋ ರೋಮನ್ ಜೊತೆಗೆ ಒಲಿಂಪಿಕ್ ಅಂದು ಹಂಬಲದಲ್ಲಿ ಆ ಮುಂದಿನ ಕುಸ್ತಿ ನೋಡೋಣ, ಮುಂದಿನ ಕುಸ್ತಿ ನೋಡೋಣ ಅಂತೇಳಿ. ಅದಕ್ಕಾಗಿ ಇವು ಎರಡದವ, ಇವ ಮುಂದ, ಇವ ಫಸ್ಟ್, ಇವ ಲಾಸ್ಟ್. ಆಹಾ ಏನು ಬಂಗಾರ ಅಂತ ಕುಸ್ತಿದು. ಒಂದ ಕಡೆಗೆ ನಮ್ಮ ಪಂಜಾಬಿ paiwan ನೋಡಿ ನಮ್ಮ ಕಾರ್ತಿಕ್ ಅವರು ಹಿಡಿತಕ್ಕ ತೆಗೆದುಕೊಂಡಾರ. ಕಾದು ನೋಡೋಣ, ನಮ್ಮ ಕಾರ್ತಿಕ್ ಅವ್ರು ಎಷ್ಟೋ ಸಲ ಮುಂದೆ ಸಿಕ್ಕರು ಸಹ ಹಿಂದೆ ಸರದಿಲ್ಲ ಅಂತ ಸಾಕಷ್ಟು paiwan ಮುಂದೆ ಕೂತ ಹೋಗೋದ್ರ ಇತಿಹಾಸ ಕಂಡೀವಿ. ಇಲ್ಲಿವರೆಗೆ ಒಂದಾಟ, ಆಹಾ, ಇನ್ನು ಮುಂದೆ ಮತ್ತೊಂದು ಆಟ ಬರ್ಲಿ ಚಪ್ಪಾಳೆ. ಇಲ್ಲಿವರೆಗೆ ಒಂದ್ ಆಟ ಆಯ್ತು, ಇನ್ನು ಎದ್ದ ಮೇಲೆ ಮತ್ತೊಂದು ಆಟ ಶುರುವಾಯ್ತು. ಆಡಿದವನಿಗೆ ಗೊತ್ತ ಆಟ, ಆಹಾ, ನೋಡಿದವನಿಗೆ ಗೊತ್ತ ನೋಟ, ಚಪ್ಪಾಳೆ ಹೊಡೆದವನಿಗೆ ಗೊತ್ತ ಕುಸ್ತಿಯ ಊಟ. ಬರ್ಲಿ ಚಪ್ಪಾಳೆ ಜೊತೆಗೆ. 100 ಜನ ಕುಸ್ತಿ paiwanರನ್ನ ಮೈದಾನ ಒಂದ್ ಕಡೆ ಕೂಡಿಸಿ ತಿಂಗಳಾನುಗಟ್ಲೆ ನಿದ್ದೆ ಮಾಡ್ಲಾರ್ದ ತನು ಮನ ದನದಿ ಸಹಕಾರ ನೀಡಿ ಯುವ ಶಕ್ತಿಗೆ ಬೆನ್ನೆಲುಬಾಗಿ ನಿಂತು ಎಲೆ ಮರಿ ಕಾಯಿ ಹಂಗ ನಮ್ಮ ಹಿರಿಯರು ಏನಪ್ಪಾ ಅಂದ್ರೆ ಸುಮ್ಮನೆ ಇರಲ್ಲ, ನೀವು ಒಲಿಂಪಿಕ್ ಆಡಕತ್ತೀವಿ ಅಂತೇಳಿ ಒಂದು ಕಲ್ಪನೆ ಇಟ್ಕೊಂಡಾರ್ರಿ. ಯಾಕಂದ್ರೆ ಸೋಲು ಗೆಲುವು ಆನಂತರ ವಲಯದಿಂದ ನೀವು ದಾಟಿ ಹೋಗ್ತೀರ.
ಬೆಂಕಿ ಕುಸ್ತಿ, ಬಿರುಗಾಳಿ ಬಿರುಗಾಳಿ ಸುಂಟರ ಗಾಳಿ ಮಧ್ಯದಲ್ಲಿ. ಆಹಾ,
अंदर आइए।
ಹಂಗಲ್ರಿ, ತಾಮ್ರ ಕೊಡ ಇದ್ದಂಗ ಅವ್ರ ನಮ್ಮ ಕಾರ್ತಿಕ್ paiwan ಅಂದ್ರ. ಎಷ್ಟು ವರ್ಷ ಐತ್ರಿ, ಎಷ್ಟು ಜನ ಅಭಿಮಾನಿಗಳು ಹೊಂದ್ಯಾರ. ಅವ್ರ ಹೆಸರ್ಲೆ ಒಂದು ಕಾಟೇರ ಅಂತೇಳಿ ಪಿಕ್ಚರ್ ಸುಖರಾಗಿ ತಮ್ಗೆಲ್ಲ ಗೊತ್ತಿರ್ಬೇಕು. ಅಂತ ಶ್ರೇಷ್ಠ paiwan karnataka ಪಡೆದಂದ್ರ ಬಹಳ ಹೆಮ್ಮೆ ವಿಷಯ. ಬರ್ಲಿ. ಆಹಾ, ಏನ ಕುಸ್ತಿ ಇದು. ಮತ್ತ ಅವ್ರ ಎದುರಾಳಿ paiwan ಏನ ಕಡಿಮೆ ಇಲ್ಲ, ಗುರು ತೇಜ ಏನು ತೇಜಸ್ಸನ್ನು ಕಮ್ಮಿ ಆಗಿಲ್ಲ ಅವ್ರದ್ದು. ಅವ್ರಿಗೆ ಚಪ್ಪಾಳೆ ತಟ್ರಿ. ಪಂಜಾಬಿಂದ ಬಂದಾಗ ಇಲ್ಲಿ ತೇಜಸ್ಸನ್ನು ತೋರ್ಸತ್ರ. ಆಹಾ, ಏನ ಕುಸ್ತಿ ರೀ ಇದು. ಪ್ರೇಕ್ಷಕರೇ, paiwan ನೋಡ್ರಿ ಪ್ರೇಕ್ಷಕರೇ, ಇಂದ್ರ ಬಲ ಬೇಡ, ಚಂದ್ರ ಬಲ ಬೇಡ, ತಾರಾ ಬಲ ಬೇಡ, ನಿಮ್ಮ ಚಪ್ಪಾಳೆ ಬಲ ಇದ್ರ ಸಾಕ್ರಿ paiwanರ ಕುಸ್ತಿ ಆಡಕ್ ಬೆಳ್ಯಾಕ. ಒಂದ್ಸಾರಿ ಚಪ್ಪಾಳೆ ತಟ್ರಿ. ಇದಕ್ಕಿಂತ ದೊಡ್ಡ ಬಲ ಏನು ಬೇಕಾಗಿಲ್ಲ. ನಾ ಆಗಾಗ ಹೇಳ್ತಿರ್ತೀನಿ, ಬಿಲ್ ಕೊಡೋದು ಬೇಡ್ರಿ, ದಿಲ್ ಕೊಡ್ರಿ ಅಂತೇಳಿ. ರೊಕ್ಕ ಕೊಡೋದು ಬೇಡ, ಹೃದಯ ತಟ್ಟಿ ಒಂದ್ಸಾರಿ ಚಪ್ಪಾಳೆ ಕೊಟ್ರೆ ಸಾಕು. ಇದಕ್ಕಿಂತ ಹೆಚ್ಚಿಗೆ ಏನು ಬೇಕಿಲ್ಲ. ಹೇಳ್ರಿ ನೋಡ್ರಿ, 9 ಗಂಟೆ ಹೋದರೂ ಸಹ ಮನಿ ಕಡೆ ನಿಶ್ಚಿಂತಿಯಾಗಿ ಬಿಟ್ಟ ಕುಸ್ತಿ ಕಡೆ ಎರಡು ಕಣ್ಣಿಟ್ಟಿರಲ್ಲ. ಏನ ಕುಸ್ತಿ ಮೇಲೆ ಪ್ರೇಮ ಇದು. ಆಕಾಡ್ತ ಬೇನಿ. ಏ ಸಮ ಮಾಡಬೇಡ್ರಿ, ಅವ್ರ ಆಡಗು ಹಂಗ ಹೇಳ್ಯಾರ, ಸಮ ಮಾಡಬೇಡ್ರಿ ಅಂತೇಳಿ. ಏ ನಿಕಾಲಿ ಆಗ್ಬೇಕು, ಕುಸ್ತಿ ಖಾಲಿ ಆಗ್ಬೇಕು. ಹಾ, ಅವಾಗ ಮೈದಾನ ಖಾಲಿ ಇದು. ಅಲ್ಲ, ಮತ್ತ ಅವ್ರು ಹಂಗದಾರ್ರಿ, ಅಟ್ಟ ಚಲವಂತ. ಬರ್ಲಿ ಬರ್ಲಿ ಬರ್ಲಿ. ಆಹಾ, ಏನ್ ಬೆಂಕಿ ಕುಸ್ತಿ ನೋಡ್ರಿ, ಕಂಟಿನ್ಯೂ ಇಂಥ ವೇಗದಲ್ಲಿ ಕುಸ್ತಿ ಸಾಕ್ತೈತಿಲ್ಲ. ನಮ್ಮ ಚಪ್ಪಾಳೆ ಕೂಗು ಸಿಳಿ ಕೇಳಿ ಬರಾಗಟ್ಟ. ಇನ್ನ ಕುಸ್ತಿ ನಡೆದಾವನ್ನ ರಾತ್ರಿ 10 ಅಂತೇಳಿ. ಆಹಾ, ಏನ್ ಇದು ಇದು ನೋಡ್ರಿ, ಈ ಗಟ್ಟಿತನ ಬರ್ಬೇಕಾದ್ರ ಬಹಳ ಕಷ್ಟ ಪಡ್ಬೇಕಿಲ್ಲ. ಯಾಕಂದ್ರ ಒಂದ ದಿನ ಎರಡು ದಿನ ಅಲ್ಲ, ಎಷ್ಟೋ ದಿನಗಳ ಶ್ರಮ ಐತಿದು. ಚಪ್ಪಾಳೆ ತಟ್ರಿ paiwanರಿ. ಈ ತರ ಕುಸ್ತಿ ಆಡ್ಬೇಕಂದ್ರ ಸುಮ್ಮನ ಅಲ್ಲ. ನಾವು ಕಾರ್ತಿಕ paiwanರ ಕುಸ್ತಿಯನ್ನು ನಿಜವಾಗ್ಲೂ ನೋಡೋದಕ್ಕೆ ನಮಗ್ ಸಿಕ್ಕದ್ರೆ ನಮ್ಮ ಸೌಭಾಗ್ಯವಂತರ. ಯಾಕೆ ಹಿತ್ತ ಕುಸ್ತಿ ನೋಡಕತ್ತೀವಲ್ಲ. ತಡದ ಗಡಿಗೂ ಚಪ್ಪಾಳೆ ತಟ್ರಿ. ಕಾರ್ತಿಕ್ನ ಅಷ್ಟ ವೇಗವಾಗಿ ಕುಸ್ತಿ ಆಡಕ.
मारिए। जल्दी बंद कर। ಕಾರ್ತಿಕ್ ಕಾಟೆಗೆ ನಾವು 10 ನಿಮಿಷ ಟೈಮ್ ಕೊಟ್ಟಿದ್ದು, 5 ನಿಮಿಷ ಟೈಮ್ ಆಗಿತ್ತು. ಈಗ 5 ನಿಮಿಷ ಬಾಕಿ ಇದೆ. ಕಾರ್ತಿಕ್ 5.
ಕೊನೆಯ 3 ನಿಮಿಷ ಕಾರ್ತಿಕ್ ಪೈಲ್ವಾನ್ಗೆ.
ಚಪ್ಪಾಳೆ ತಟ್ರಿ, ಚಪ್ಪಾಳೆ.
ಒಳಗ ಒಳಗ.
ಶಬಾಷ್.
ಶಬಾಷ್ ಶಬಾಷ್.
ಏ ಭಾಳ ಭರ್ಜರಿ ಕುಸ್ತಿ. ಬೆತ್ತ ಹಂಗತ್ತ ಈ ಕಡೆ ತಾನೇ ಹೇಳ್ತೀನಿ, ಯಾವಾಗ ಹೇಳಿ ಬಿಡ್ತು ಬನ್ನಿ. ಬೆಂಕಿ ಕುಸ್ತಿ ಇದು. ನಾವೆಲ್ಲ ಹೇಳಿಲ್ಲ ಈ ಕಡೆ ಕುಕ್ಕರ್ ಸುದ್ದಿ ಮ್ಯಾಲ ಸೀಟಿ ಹೊಡ್ಯಾಕತ್ತೀವಿ ಕರೆ, ಒಳಗೆ ಬೆಂಕಿ ಬೆಂಕಿ ಬಿಟ್ಟದ. ಚಪ್ಪಲಿ ತಟ್ರಿ, ಯಾಕಂದ್ರೆ ಅಂತ ಶ್ರೇಷ್ಠ ಕುಸ್ತಿ ನಡಕತ್ತೀರ paiwan ರ. ಆಯೇ ಬಾಜುದಾರ್ ಜಾಕಿ ಜಾಕಿ ತಮ್ಮ, ಸಣ್ಣ ಸಣ್ಣ ಮಕ್ಕಳು ಬಾಜು ಬಿಡ್ಬೇಡ್ರಿ. ಆ ಏನ್ ಹೇಳ್ರಿ, ಅವ್ರ ಕೈ ಕೊಟ್ಟ ಹೇಳ್ತೇಳ್ರಿ, ಅವ್ರ ಕೈ ಕೊಟ್ಟ ಹೇಳ್ತೇಳ್ರಿ, ಏನ್ ಹೇಳ್ತಾರ ಒಟ್ಟು ಹೇಳಿ. ಏನ್ ಕುಸ್ತಿ ಐತ್ರಿ ಇದು? ಅಲ್ಲ ಏನ್ ನೋಡ್ಬೇಕಂತ್ರಿ ಇಲ್ಲಿ ನೋಡ್ರಿ, ಹಂಗ ನಡಿಲದ ಬೆಂಕಿ ಬೆಂಕಿ ಕುಸ್ತಿದು, ಅಪರೂಪದ ಕುಸ್ತಿ, ಕರುನಾಡಿನ ಹೆಮ್ಮೆಯ ಕುಸ್ತಿ ಪಟು ಕಾರ್ತಿಕ್ ಬರ್ಲಿ ಚಪ್ಪಳ ಸರ್ ನೋಡೋಣ. ಏನ ಕುಸ್ತಿ ಇದು? ಅವ್ರ ಎದುರಾಳಿಯಾಗಿರ್ತಕ್ಕಂಥ paiwan ಗುರು ತೇಜನ್ ಕಡಿಮೆ ಇಲ್ಲ, ಅವನು ಬಹಳ ಪೈಪೋಟಿ ಮಾಡಕತ್ಯಾರ. ಸಮಬಲದ ಆಟ, ಭರ್ಜರಿ ಆಟ. ಕೊನೆಯ 1 ನಿಮಿಷದ ಕುಸ್ತಿ ಬಾಕಿ, ಇದಕ್ಕೆ ಬರ್ಲಿ ಚಪ್ಪಾಳೆ. ಒಂದೇ ಒಂದು ನಿಮಿಷ ನೋಡೋಣ ಏನ್ ಮಾಡ್ತಾರ ನೋಡೋಣ. ಒಂದೇ ನಿಮಿಷ ಕೊಟ್ಟ ಹಂಗ ಅಡ್ಡಾಡ್ರಿ ಟರ್ನ. ನಿಜವಾಗಲೂ ಇಂಥ ಕುಸ್ತಿಗಳನ್ನ ಮೈದಾನದಲ್ಲಿ ಅಪರೂಪಗಳ ಕಾಣ್ತೀವಿ ನಾವು. ಇಷ್ಟು ಕಾಟ, ಇಷ್ಟು ನೋಡುವಂತ ಹಂಬಲ, ಇಷ್ಟು ಜನರಲ್ಲಿರ್ತಕ್ಕಂಥ ಪ್ರೀತಿ, ಬಹಳ ಅಪರೂಪ ಕ್ಷಣಗಳಿವೆಲ್ಲ. ಆ ನೋಡ್ರಿ, ಒಟ್ಟ 10-15 ಸೆಕೆಂಡ್ ಉಳಿದ್ ನೋಡ್ರಿ ಕಾರ್ತಿಕ್ ಅವ್ರ ಕುಸ್ತಿಗೆ. 10 ನಿಮಿಷ ಆಡ್ರು 15 ಸೆಕೆಂಡ್ ಉಳಿದ್ ಒಟ್ಟ. ಯಾಕಂದ್ರೆ ಟೈಮ್ ಹೆಚ್ಚು ಆನೈತ್ರಿ ನಂಗ. ಎಸ್, ಸ್ಟಾಪ್ ಮಾಡ್ರಿ, ಸ್ಟಾಪ್ ಮಾಡ್ರಿ, ಸ್ಟಾಪ್.